ರಾಜ್ಯದಲ್ಲಿ ಎಲ್ಲೆಡೆ ರಸಗೊಬ್ಬರದ ಕೊರತೆ ಎದ್ದು ಕಾಣುತ್ತಿದೆ. ಇಷ್ಟಾದರೂ ಸಹ ಕೃಷಿ ಸಚಿವರು ರಾಜ್ಯದ ಯಾವುದೇ ಒಂದು ಜಿಲ್ಲೆಗೆ ಭೇಟಿ ನೀಡಿ ರೈತರ ಸಮಸ್ಯೆಗಳನ್ನು ಆಲಿಸುತ್ತಿಲ್ಲ ಎಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾದ ಅಧ್ಯಕ್ಷ ಎಸ್ ನಡಹಳ್ಳಿ ಪಾಟೀಲ್ ಕಿಡಿಕಾರಿದರು. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿತ್ತನೆ ಆರಂಭಕ್ಕೂ ಮೊದಲೇ ರಸಗೊಬ್ಬರ ಸ್ಟಾಕ್ ಇರಬೇಕಿತ್ತು. ಕೇಂದ್ರ ಸರ್ಕಾರ ಸಬ್ಸಿಡಿ ದರದಲ್ಲಿ ಗೊಬ್ಬರ ಕೊಟ್ಟಿತ್ತು. ಆದರೆ ರಾಜ್ಯದಲ್ಲಿ 2.5 ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರ ಕಾಳಸಂತೆಯಲ್ಲಿ ಮಾರಾಟವಾಗಿದ್ದು, ಕೃಷಿ ಸಚಿವರಿಗೆ ಕನಿಷ್ಠ ಜ್ಞಾನ ಇಲ್ವಾ ಅಂತ ನಡಹಳ್ಳಿ ಆಕ್ರೋಶ ವ್ಯಕ್ತಪಡಿಸಿದರು.
ಆದಾಗ ಮೇಲ್ಗೊಬ್ಬರ ಕೊಡಬೇಕಾಗ್ತದೆ. ಮೇಲ್ಗೊಬ್ಬರ ಹೆಚ್ಚಿಗೆ ಕೊಟ್ಟರೆ ಅವನಿಗೆ ಇಳುವರಿ ಜಾಸ್ತಿ ಬರ್ತದೆ. ಗೊಬ್ಬರ ಇಲ್ಲ. ಇದನ್ನು ಕೇಳಿದರೆ ಈ ರಾಜ್ಯದ ಕೃಷಿ ಮಂತ್ರಿ, ಮುಖ್ಯಮಂತ್ರಿ ಹೇಳ್ತಾರೆ, ಮೋದಿ ಸರ್ಕಾರ ಗೊಬ್ಬರ ಕೊಡಬೇಕು, ಕೊಟ್ಟಿಲ್ಲ, ಮೋದಿ ಸರ್ಕಾರ ಗೊಬ್ಬರ ಕೊಡೋಕೆ ಕೊಟ್ಟಿಲ್ಲ. ಚಲುವರಾಯ ಸ್ವಾಮಿ ಈ ರಾಜ್ಯದ ಕೃಷಿ ಮಂತ್ರಿ ಆಗೋದಕ್ಕೆ ಅಯೋಗ್ಯ. ಇದು ಭಾರತೀಯ ಜನತಾ ಪಕ್ಷದ ಸ್ಪಷ್ಟವಾದಂಥ ನಿಲುವು. Is unfit to become the agriculture minister. ಯಾಕೆ ಅಂತ ಕೇಳಿ. ಕರ್ನಾಟಕ ಭೌಗೋಳಿಕ ಪ್ರದೇಶ ಬೇರೆ ಬೇರೆ ಹವಾಮಾನ ಹೊಂದಿದೆ, ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾರೆ. ಕನಿಷ್ಠ ಜ್ಞಾನ ಇರಬೇಕು ಅಗ್ರಿಕಲ್ಚರ್ ಮಿನಿಸ್ಟರ್ ಆದವನಿಗೆ. ಸುಮಾರು 5 ಭೌಗೋಳಿಕ ಪ್ರದೇಶಗಳು ಬರ್ತವೆ. 5 ಭೌಗೋಳಿಕ ಪ್ರದೇಶಗಳಲ್ಲಿ ಬೆಳೆ ಬೇರೆ ಬೇರೆ ಬೆಳೀತಾರೆ, ಮಳೆ ಬೇರೆ ಬೇರೆ ಕಾಲದಲ್ಲಿ ಆಗ್ತದೆ, ವಾತಾವರಣ ವ್ಯತ್ಯಾಸ ಇದೆ. ನೋಡಿ, ಮಂಗಳೂರು ಸೈಡ್ ಇರೋದೇ ಬೇರೆ, ಕರಾವಳಿ ಪ್ರದೇಶನೇ ಬೇರೆ, ಮೈಸೂರು ಭಾಗನೇ ಬೇರೆ, ಬೆಂಗಳೂರು ಭಾಗನೇ ಬೇರೆ, ಮುಂಬೈ ಕರ್ನಾಟಕ ಭಾಗದನೇ ಬೇರೆ, ಕಲ್ಯಾಣ ಕರ್ನಾಟಕನೇ ಬೇರೆ. ಇಲ್ಲಿ ವಾತಾವರಣದ ವ್ಯತ್ಯಾಸ ಇದೆ, ಮಳೆ ವ್ಯತ್ಯಾಸ ಇದೆ, ಬೆಳೆಗಳನ್ನು ಬೆಳೀತಕ್ಕಂಥ ಬೆಳೆಗಳಲ್ಲಿ ವ್ಯತ್ಯಾಸ ಇದೆ. ಯಾವ ಬೆಳೆಗೆ ಎಷ್ಟು ಯೂರಿಯಾ ಗೊಬ್ಬರ ಬೇಕು, ಯಾವ ಬೆಳೆಗೆ ಹೆಚ್ಚು ಯೂರಿಯಾ ಗೊಬ್ಬರವನ್ನು ಬಳಸ್ತಾರೆ, ಯಾವ ಬೆಳೆಗೆ ಹೆಚ್ಚು DAP ಗೊಬ್ಬರವನ್ನು ಬಳಸ್ತಾರೆ, ಅದರ ಆಧಾರದ ಮೇಲೆ ಪೂರ್ವ ತಯಾರಿಗಳನ್ನು ಸರ್ಕಾರದಲ್ಲಿರ್ತಕ್ಕಂಥ ಒಬ್ಬ ಕೃಷಿ ಮಂತ್ರಿ ಪ್ರತಿ ಜಿಲ್ಲೆಗೆ ಬಂದು ಎಲ್ಲ ಇಲಾಖೆ ಅಧಿಕಾರಿಗಳನ್ನ ಕೂಡಿಸ್ಕೊಂಡು ರೈತರನ್ನ ಸಂಪರ್ಕ ಮಾಡಿ ರಿವ್ಯೂ ಮೀಟಿಂಗ್ಗಳನ್ನು ಮಾಡಬೇಕಾಗ್ತದೆ. ನಾನು ಮಾಧ್ಯಮದ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ ಕೃಷಿ ಮಂತ್ರಿಗೆ, ಚಲುವರಾಯ ಸ್ವಾಮಿ ಅವರೇ, ನೀವು ಕೃಷಿ ಮಂತ್ರಿಯಾಗಿ 2 ವರ್ಷದಲ್ಲಿ ಮಂಡ್ಯ ಮತ್ತು ಬೆಂಗಳೂರು ಬಿಟ್ಟು ಬೇರೆ ಎಲ್ಲಾದರೂ ಒಂದು ಜಿಲ್ಲೆಗೆ ಪ್ರವಾಸ ಮಾಡಿದ್ರೆ ತೋರಿಸಿ. ಇದು ನಮ್ಮ ಸವಾಲು ಬಿಜೆಪಿಯಿಂದ. ಗುಲ್ಬರ್ಗ ಯಾವತ್ತಾದ್ರೂ
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.